ಮೂರು ಕಲಮ.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಅರ್ಜುನ್ ಅಂತ ಹೇಳಿ, ವಿಶ್ರುತ ಆಗ್ರೋ ಇಂಡಸ್ಟ್ರಿ ಅಂತ ಹೇಳಿ ಕುಂದಾಪುರದಿಂದ. ನಮ್ದು ಮೀನಿನ ಮೂಲವನ್ನು ಹೊಂದಿರತಕ್ಕಂತಹ ಮೀನಿನ ಗೊಬ್ಬರವನ್ನ ನಾವು ರೈತರುಗಳಿಗೆ ಅದು ಸೊಸೈಟಿ ಮೂಲಕ ನಾವು ಸರ್ವಿಸ್ ಅನ್ನ ಕೊಡುವಂತದ್ದು. ಇಲ್ಲಿ ಈಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಾರಂಗಿಯಲ್ಲಿ ಗೊಬ್ಬರವನ್ನ ಇಳಿಸಿದ್ವಿ. ಅದರಿಂದ ಆ ಒಂದು ಸೊಸೈಟಿಯಿಂದ ರೈತರು ತಗೊಂಬಂದು ತಮ್ಮ ತೋಟಕ್ಕೆ ಹಾಕಿರುವಂತದ್ದು. ಹಾಗಾಗಿ ಅವರ ಒಂದು ಅಭಿಪ್ರಾಯವನ್ನ ಕೇಳಲಿಕ್ಕೆ ಬಂದಿದ್ದೇವೆ ಇವತ್ತು. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ.
ಚಂದ್ರಪ್ಪ ಸರ್. ಸರ್, ನಿಮ್ಮೂರು?
ಬೆಣ್ಣಿಗೇರಿ.
ಬೆಣ್ಣಿಗೆರೆ, ಶಿವಮೊಗ್ಗ ಜಿಲ್ಲೆ, ಸೊರಬ ತಾಲೂಕು, ಬೆಣ್ಣಿಗೆರೆ ಅಂತ.
ಸೊರಬ ತಾಲೂಕು ಬೆಣ್ಣಿಗೇರಿ.
ಸರ್, ಗೊಬ್ಬರ ಎಲ್ಲಿಂದ ತಂದಿದ್ರಿ ನೀವು?
ಬಾರಂಗಿ ಸೊಸೈಟಿಯಿಂದ ತಂದಿದ್ವಿ.
ಬಾರಂಗಿ ಸೊಸೈಟಿ. ಸರ್, ಯಾವ್ಯಾವ ಗೊಬ್ಬರವನ್ನ ತಂದಿದ್ರಿ?
ಅದೇ ಅದು ಹೇಳ್ತಾರಲ್ರಿ, ಇದು ಮೀನಿನ ಗೊಬ್ಬರದಲ್ಲೇ ಒಂದು ಪೊಟ್ಯಾಷಿಯಮ್, ಜಿಂಕು, ಬೋರಾನು, ಕ್ಯಾಲ್ಸಿಯಂ ಮಿಕ್ಸ್ ಇದ್ದದ್ದು.
ಹಾ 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 ಮಿಕ್ಸ್ ಇರೋದು ಒಂದು.
ಆಮೇಲೆ ಇನ್ನೊಂದು DAP,
DAP ಅಂತ ತಂದಿದ್ರಿ ಸರ್. DAP, potash ಮತ್ತೆ NPK ಅಂತ.
ಎಲ್ಲ NPK.
ಹಾ ಹಾ ಮೀನಿನ ಮೂರು ತಂದಿದ್ರಿ ಸರ್.
ಹಾ, ಇವು ಮೂರು ತಂದಿದ್ರು.
ಓಕೆ ಸರ್, ಎಷ್ಟು ಎಷ್ಟು ಬ್ಯಾಗ್ ತಂದಿದ್ರಿ ಸರ್?
ಒಟ್ಟ 8.
ಎಂಟಿದಲ್ರಿ? ಹಾ ಹಾ ಸರ್, ನಿಮ್ದು ಅಡಿಕೆ ತೋಟ ಎಷ್ಟಾಗುತ್ತೆ?
8 ಬ್ಯಾಗ್.
ಎಷ್ಟು ಎಕರೆ ಇರುತ್ತೆ?
ಇದು 600 ಗಿಡಕ್ಕನ ತಂದಿದ್ವಿ ರೀ.
ಹಾ ಹಾ
ಒಂದೀಟು ಆ ಟೈಮ್ನಾಗ ನೀರು ಕಮ್ಮಿ ಆಗಿದ್ದಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಹಾಕಿದ್ವಿ.
ಹಾ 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 700 ಗಿಡಕ್ಕೆ ಮಾಡಿ.
700 ಗಿಡಕ್ಕೆ ಮಾಡಿದ್ವಿ.
ಸರ್, ಇದು ಎಷ್ಟು ವರ್ಷದ ತೋಟ ಇದು?
ಇದು 2002ರಾಗ ಹಚ್ಚಿದ್ವಿ ರೀ.
ಹಾ.
23 ವರ್ಷ.
23 ವರ್ಷ ಸರ್. ಹಾ ಹಾ ಸರ್, ಈಗ ನಮ್ಮ ಗೊಬ್ಬರವನ್ನು ಒಂದು ಗಿಡಕ್ಕೆ ಎಷ್ಟು ಲೆವೆಲ್ ಕೊಟ್ರಿ ನೀವು?
ಅದು ಅಂದಾಜು ಹಂಗ ಒಂದು ಡಬ್ಬಿ ಮಾಡ್ಕೊಂಡಿದ್ವಿ, ಒಂದು ಅರ್ಧ ಕೆಜಿ ಡಬ್ಬಿ ಕೊಯ್ದು.
ಹಾ ಹಾ
ಆ ಲೆಕ್ಕದಾಗ ಒಂದ್ ಡಬ್ಬಿ ಕೊಯ್ದ್ವಿ ಅಂದ್ರೆ ಅರ್ಧ ಕೆಜಿ ಒಳಗ ಹಂಗ ಹಿಂಗ್ ಕೊಯ್ದು ಜಾಗ ಮುಂದ ಒಂದ್ ಡಬ್ಬಿಲಿ ಹೋಗ್ತಾ ತೂಕ ಏನ್ ಮಾಡಿ ಕೊಟ್ಟಿಲ್ರಿ.
ಹಾ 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 ಹಾ
ಒಂದ್ ಅಂದಾಜು ಅಕಸ್ಮಾತ್ ಸಾಲ ಆದ್ರೂ ಹೋಗಿ ಒಂದ್ 2 ಚೀಲ ತರನು ಅನ್ನೋ ಮೂಮೆಂಟಿಗೆ ಕೊಟ್ಟಿವಿ.
ಹಾ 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 ಸರ್.
700 ಗಿಡಕ್ಕ ಮತ್ತೊಂದ್ ಲೆಕ್ಕಕ್ಕ ಸಮ ಆತ.
ಸರ್, ಈಗ ಹೆಚ್ಚು ಕಡಿಮೆ ನಿಮಗೆ ಒಂದೊಂದು ಗಿಡಕ್ಕೆ ಒಂದೊಂದು ಅರ್ಧ ಅರ್ಧದ ಕೆಜಿ ಕೊಟ್ಟಿದ್ದೀರಿ ಸರ್.
ಹಾ, ಅರ್ಧ ಕೆಜಿ.
ಅರ್ಧ ಕೆಜಿ ಕೊಟ್ಟಿದ್ದೀರಿ ಸರ್. ಈಗ ನಮ್ಮ ಗೊಬ್ಬರವನ್ನು ಕೊಟ್ಟ ನಂತರ ಈಗ ಏನೇನು ಚೇಂಜಸ್ ಆಗಿದಾವು ಸರ್ ನಿಮಗೆ?
ಚೇಂಜಸ್ ಅನ್ನೋದೇನ್ರಿ, ಗಿಡ ಹಸಿರು ಐತಿ, ಅಡಿಕೆ ಫಲ ಚೆನ್ನಾಗೈತಿ ಈ ವರ್ಷ.
ಗಿಡ ಹಸಿರಾಗಿದಾವು ಸರ್. ಹಾ ಹಾ
ಹಳ್ಳು ಜಾಸ್ತಿ ಉದ್ರಿಲ್ಲ.
ಹಾ ಹಾ
ಈ ಮಳೆ ಪ್ರಮಾಣ ಜಾಸ್ತಿ ಆಗಿದ್ದಕ್ಕೆ ಹಳ್ಳು ಬರಬರಿ ಉದುರ್ತಾವ ಈ ವರ್ಷ ಅಂತ ಮಾಡಿದ್ವಿ.
ಹಾ ಹಾ ಸರ್.
ಅಷ್ಟೇನ್ ಹಳ್ಳು ಉದ್ರಿಲ್ರಿ ಅಂತೂ ಈ ವರ್ಷ.
ಹಾ ಹಾ
ನಿಮ್ ಮುಂದ ಎಲೆ ಚುಕ್ಕಿ ರೋಗ ಪಕ್ಕ ಏನು ಇಲ್ರಿ.
ಹಾ ಹಾ ಸರ್, ಈಗ ಅಡಿಕೆ ಹಸಿರಾಗಿದೆ, ಪ್ಲಸ್ ನಿಮಗೆ ಅಡಿಕೆ ಕೂಡ ಹಳ್ಳುದ್ರ ನಿಂತಿದೆ ಅಲ್ಲ ಸರ್?
ಅದ್ ಯಾವ್ದು ಏನಿಲ್ಲ, ಅಡಿಕೆ ಎಲ್ಲ ಹಸಿರಾಗಿ ಐತಿ. ನಿಂತತ್ರಿ.
ನಿಂತಿದೆ. ಮತ್ತೆ ಒಳ್ಳೆ ಹಿಂಗಾರ ಕಿತ್ತಿದೆ, ಹಿಂಗಾರ ಚಲೋ ಕಿತ್ತಿದೆ.
ಹಿಂಗಾರನು ಚಲೋ ಕಿತ್ತ.
ಆಮೇಲೆ ಇಲ್ಲಿ ಈಗ ನಿಮಗೆ ಎಲೆ ಚುಕ್ಕಿ ರೋಗ ಅಂತ ಕಾಣಿಸ್ಕೊಂಡಿಲ್ಲ ಸರ್?
ಅದು ಕಾಣಿಸ್ಕೊಂಡಲ್ರಿ.
ಎಲೆ ಚುಕ್ಕಿ ರೋಗ ಕಾಣಿಸ್ಕೊಂಡಿಲ್ಲ.
ಇಲ್ಲ.
ಸರ್, ನಿಮ್ಗೆ ಗೊಬ್ಬರವನ್ನ ಏನು ಗುಣಿ ಮಾಡಿ ಹಾಕಿದ್ರ ಅಥವಾ ಮೇಲೆ ಗುಣಿ ಮಾಡಿ ಹಾಕಿದ್ರಿ ಸರ್?
ಗುಣಿ ಮಾಡಿ ಹಾಕಿದ್ವಿ.
ಹೆಂಗೆ ರೌಂಡ್ ಎಲ್ಲ ಹಾಕಿದ್ರೆ ಅಥವಾ?
ರೌಂಡ್ ಎಲ್ಲ ಹಾಕಿಲ್ರಿ.
ಹಾ ಹಾ
ಒಂದ್ ಸೈಡ್ ಗುಣಿ ತೋಡೋದು, ಎರಡ್ ಸೈಡ್ ಗುಣಿ ತೋಡಿ ಇದಕ್ಕೊಂದ್ ಸ್ವಲ್ಪ ಅದಕ್ಕೊಂದ್ ಸ್ವಲ್ಪ ಆ ಕಡೆ ಈ ಕಡೆ ಕೊಟ್ಟವ್ರಿ.
ಹಾ ಹಾ ಆ ಕಡೆ ಒಂದ್ ಸ್ವಲ್ಪ, ಈ ಕಡೆ ಒಂದ್ ಸ್ವಲ್ಪ. ಓಕೆ ಓಕೆ ಸರ್, ಗುಣಿ ಮಾಡಿ ಕೊಟ್ಟಿದ್ದಾರೆ ಸರ್.
ಎರಡ್ ಕಡೆ ಗುಣಿ ಮಾಡಿ ಕೊಟ್ಟೇವಿ.
ಓಕೆ, ಈಗ ನಿಮಗೆ ನಮ್ಮ ಗೊಬ್ಬರವನ್ನ ಯೂಸ್ ಮಾಡಿ ನಿಮಗೆ ಈಗ ಹಳ್ಳು ಉದುರೋದು
ಒಂದ ಸರಿ ಯೂಸ್ ಮಾಡೇವ್ರಿ, ಎರಡ್ ಸರಿ ಹಾಕು ಅಂತ ಅಂದಿದ್ರ ಅವ್ರು.
ಅದೇ ಸರ್, ಅದೇ ಸರ್.
ಇನ್ನೊಂದ್ ಸರಿ ಹಾಕೋದಾಗ್ಲಿಲ್ಲ, ಮಳೆ ಹಿಡ್ಕೊಬಿಡ್ತು.
ಹಾ ಹಾ ಹಾ
ಹಿಡ್ಕೊಂಡಿದ್ ಬಿಟ್ಟೆ ಇಲ್ಲ, ಈಗ 2-2.5 ತಿಂಗಳು ಮಳೆನ ಹಿಡ್ಕೊಂಡ.
ಹಾ ಹಾ ಅಲ್ಲ, ಇನ್ನೂ ಒಂದ್ಸರಿ ಕೊಡಿ ಸರ್.
ಹಂಗಾಗಿ ಗೊಬ್ಬರ ಕೊಡಕ್
ಯಾಕಂತಂದ್ರೆ ಈಗ ಮೀನಿನಲ್ಲಿ ಹೆಚ್ಚು ಕಡಿಮೆ ನಿಮಗೆ 9 ರೀತಿ ಮೈಕ್ರೋನ್ಯೂಟ್ರಿಯೆಂಟ್ ಸಿಗುತ್ತವೆ. ಕೆಮಿಕಲ್ ಗೊಬ್ಬರಕ್ಕಂತ ಹೋದಾಗ ನಿಮಗೆ ಮೈಕ್ರೋನ್ಯೂಟ್ರಿಯೆಂಟ್ ಸಿಗೋದಿಲ್ಲ.
ಕೆಮಿಕಲ್ ಗೊಬ್ಬರ ಜಾಸ್ತಿ ಹಾಕೋದಿಲ್ರಿ ನಾವು ಯಾವಾಗೂ.
ಅದೇ ಸರ್, ಅದೇ ಸರ್. ಈಗ ನೀವು ಹೆಚ್ಚಾನೆಚ್ಚು ಎಷ್ಟು ಸಾವಯವ ಗೊಬ್ಬರವನ್ನು ಯೂಸ್ ಮಾಡ್ತೇವಲ್ಲ ಅಷ್ಟೇ ತೋಟದ ಒಂದು ಆರೋಗ್ಯವಾಗಿರುತ್ತೆ ಮತ್ತೆ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ, ಗಿಡದ ಆಯಸ್ಸು ಕೂಡ ಜಾಸ್ತಿ ಆಗಿರ್ತಕ್ಕಂಥದ್ದು ಸರ್.
ಹ್ಮ್ ಹ್ಮ್ ಹಾ,
ಒಟ್ಟಾರೆ ಈಗ ನಮ್ಮ ಗೊಬ್ಬರವನ್ನು ಹಾಕಿದಾದ್ಮೇಲೆ ನಿಮಗೀಗ ಒಳ್ಳೆ ಒಂದು ಚೇಂಜಸ್ ಕಾಣಿದೆ.
ಚೇಂಜಸ್ ಐತ್ರಿ.
ಗಿಡ ಹಸಿರಾಗೋದಾಗ್ಲಿ, ಮತ್ತೆ ಹಿಂಗಾರ ಕೀಳೋದಾಗ್ಲಿ, ಹಳ್ಳು ಉದ್ರೋದಾಗ್ಲಿ, ಎಲೆ ಚುಕ್ಕಿ ರೋಗ ಆಗ್ಲಿ, ಮತ್ತೆ ಬೇರು, ಆಮೇಲೆ ನಿಮ್ಮಲ್ಲಿ ಕೊಳೆ ರೋಗನೂ ಕೂಡ ಬಂದಿಲ್ಲ ಸರ್ ನಿಮ್ಗೆ?
ಹೌದು. ಹಾ, ಕೊಳಿ ರೋಗ ಏನ್ ಬಂದಿಲ್ರಿ, ಇನ್ನು ಮ್ಯಾಲ ಏನೈತೆ ನೋಡ್ಬೇಕು.
ಬಂದಿಲ್ಲ ಸರ್. ಹಾ ಹಾ ಹಂಗಿದೆ ಸರ್. ಹಾ
ಕೊಳಿ ರೋಗ ಇಲ್ಲಿ ತನಕ ಏನ್ ಬಂದಿಲ್ಲ.
ಸರ್, ಟೋಟಲ್ ಆಗಿ ಈಗ ನಮ್ಮ ಮೀನು ಗೊಬ್ಬರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಏ ಅಡ್ಡಿಲ್ರಿ, ಪರವಾಗಿಲ್ಲ. ನಾನು ಸುಮಾರು ಜನಕ್ಕೆ ಅದನ್ನ ಹೇಳಿದೇನ್ರಿ.
ಹಾ ಹಾ
ಮೀನು ಗೊಬ್ಬರ ಇಲ್ಲೇ potassium, calcium, magnesium, zinc, boron mix ಇದ್ದು ಎಲ್ಲ ಸಿಗ್ತಾವು. DAP, DNP, NPK ಅಷ್ಟು ಸೇರಿ ಸಿಗ್ತದ.
ಹಾ ಹ್ಮ್
ಆ 3 ಚೀಲ ತಗೊಂಡ್ರ ಅದು ಕಂಟೆಂಟೆನ್ಸ್ ಗೊತ್ತಾಕತಿ.
ಅದೇ ಸರ್.
ಅವು ಮೂರು ಸೇರಿ ತಗರ್ರಿ ಅಂತ ಸುಮಾರು ಜನಕ್ಕೆ ಹೇಳಿದೆ. ನಮ್ಮ ತಮ್ಮರಿಗೂ ಹೇಳಿದೆ ಆ ಕಡೆದು.
ಹಾ ಹಾ
ಅವರು ಏನ್ ತಗೊಂಡ್ರ ಬಿಟ್ರ ಗೊತ್ತಿಲ್ರಿ.
ಹಾ ಹಾ
ನಾವು ಹಾಕಿದಾಗ ಏನ್ ತಗೊಬರ್ಲಿಲ್ಲ ಅವರು.
ಹಾ ಹಾ
ನಾವೆಲ್ಲ ನಾವು ಒಬ್ರ ಅಲ್ಲ, ಅದೇ ಅಲ್ಲಿ ಅಂದ ಇನ್ನೊಬ್ರು ತಗೊಂಬಂದು ಹಾಕಿದ್ರು ಅವರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವತ್ತು ನಾವು ತರೋ ದಿವ್ಸ ತಂದು ನೋಡಿ ಚೆನ್ನಾಗ್ ಬರ್ತದ ತಗರ್ರಿ ಅಂತ ಹೇಳಿದ್ವಿ, ಹಾಕಿದ್ವಿ, ಅಡ್ಡಿ ಇಲ್ರಿ.
ಈಗ ಟೋಟಲ್ ಸರ್, ಈಗ ನೀವು ಫಸಲ್ ಹಿಡ್ದಿರೋದೆಲ್ಲ ನೋಡಿದ್ರೆ ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾ ವ್ಯತ್ಯಾಸ ಕಾಣುತ್ತೆ ಅನ್ಸುತ್ತೆ.
ಹೋದ ವರ್ಷ ಭಾಳ ಪಾಲ ಕಮ್ಮಿ ಇಲ್ರಿ. ಆಚೆ ವರ್ಷ ಮಳೆಗಾಲ ಇದ್ದಲ್ಲ, ನೀರು ನಮ್ಗೆ ಚೆನ್ನಾಗ್ ಕಮ್ಮಿ.
ಹಾ ಹಾ ಕಡಿಮೆ ಆಯ್ತು. ಬಟ್ ಈ ವರ್ಷ ನೋಡಿದ್ರೆ ಇಳುವರಿ ಎಲ್ಲ ಜಾಸ್ತಿ ಆಗುತ್ತೆ, ಅಡ್ಡಿಲ್ಲ ಅಲ್ರಿ ಸರ್?
ಈ ವರ್ಷ ಅಡ್ಡಿ ಇಲ್ರಿ. ಈ ವರ್ಷ 2 ವರ್ಷ ಸಿಗ್ತತಿ, ಹೋದ ವರ್ಷಕ್ಕಿಂತ 2 ವರ್ಷ ಸಿಗ್ತತಿ.
ಹಾ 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 ಹಾ
ಹೋದ ವರ್ಷ ಅಂದ್ರೆ ಆಚೆ ವರ್ಷ ಮಳೆಗಾಲ ಇಲ್ದಕ್ಕೆ
ಹಾ ಹಾ ಹಾ
ಕಮ್ಮಿ ಆಗಿದ್ವು.
ಓಕೆ.
ಈ ವರ್ಷ ಅಡ್ಡಿ ಇಲ್ರಿ.
ರೈತ ಬಾಂಧವರೇ, ಚಂದ್ರಪ್ಪ ಅವರು ಬೆಣ್ಣಿಗೇರಿಲಿ, ಸೊರಬ ತಾಲೂಕು ಬೆಣ್ಣಿಗೇರಿ ಗ್ರಾಮದವರಾಗಿದ್ದು,
ಹಿಂಗ್ ಹಿಡಿ.
ಇವರು ನಮ್ಮ ಮೀನು ಗೊಬ್ಬರವನ್ನ ಒಂದೊಂದು ಗಿಡಕ್ಕೆ, ಅಂದ್ರೆ ಹೆಚ್ಚು ಕಡಿಮೆ ಒಂದು 20ರಿಂದ 22 ವರ್ಷ ಆಗಿರ್ತಕ್ಕಂಥ ಗಿಡಗಳು, ಅಂತ ಗಿಡಗಳಿಗೆ ಇವರು ಬರೀ ಅರ್ಧ ಅರ್ಧ ಕೆಜಿಯನ್ನ ಒಂದೊಂದು ಗಿಡಕ್ಕೆ ಕೊಟ್ಟಿರೋದು. ಅರ್ಧ ಕೆಜಿಯನ್ನ ಗಿಡಕ್ಕೆ ಕೊಟ್ಟು ಸುಮಾರು ಚೇಂಜಸ್ ಗಿಡಗಳಲ್ಲಿ ಮತ್ತು ಈಗ ಅಡಿಕೆ ತೋಟದಲ್ಲಿ ಕಂಡಿರುವಂತದ್ದು ಈಗ ಅವರ ಬಾಯಲ್ಲಿ ನಾನು ಕೇಳಿರುವಂತದ್ದು. ಈಗ ಎಲೆ ಚುಕ್ಕಿ ರೋಗ ಕಂಟ್ರೋಲ್ ಆಗಿ ಮತ್ತೆ ಕೊಳೆ ರೋಗ ಕಂಟ್ರೋಲ್ ಆಗಿ ಅದರಲ್ಲಿ ಅಂಡೊಡ್ಕ ಆಗೋದು, ಹಳ್ಳು ಉದುರೋದು, ಹಿಂಗಾರ ಒಣಗಿ ಬೀಳುವಂಥದ್ದು, ಮತ್ತೆ ಬೇರುಳ ಹತ್ತುವಂಥದ್ದು, ಇವೆಲ್ಲ ಸಿಂಪ್ಟಮ್ಸ್ ಕೂಡ ಕ್ಲಿಯರ್ ಆಗಿರುವಂತದ್ದು. ಕ್ಲಿಯರ್ ಆಗಿ ಏನಾಗುತ್ತೆ ಅಂದ್ರೆ ನಮ್ದು ವಿಸ್ತೃತ ಆಗ್ರೋ ಇಂಡಸ್ಟ್ರಿ ಕುಂದಾಪುರ ಎಂಬಂತ ಒಂದು ಕಂಪನಿ ಸಹ ಮೀನಿನ ಮೂಲವನ್ನು ಹೊಂದಿರತಕ್ಕಂತ ಒಂದು ಗೊಬ್ಬರ. ಅಂದ್ರೆ ನಿಮಗೆ ರಾ ಮೆಟೀರಿಯಲ್ ಆಗಿ ಮೀನಿನ ಮೂಳೆ ಪೌಡ್ರು, ಮೀನದ ಬ್ಲಡ್, ಮೀನ್ ವೇಸ್ಟ್ ಸಿಗುವಂತದ್ದು. ವಿತ್ ನಿಮಗೆ primary content, secondary nutrient and micro nutrient. Total ಆಗಿ ನಿಮಗೆ 16 ರೀತಿ ಇರ್ತಕ್ಕಂತಹ ಪೋಷಕಾಂಶವನ್ನು ಹೊಂದಿರತಕ್ಕಂತಹ ಒಂದು ಮೀನಿನ ಗೊಬ್ಬರವನ್ನ ವಿಶ್ರುತ್ ಆಗ್ರೋ ಇಂಡಸ್ಟ್ರಿ ಕುಂದಾಪುರ ಅವರು ರೆಡಿ ಮಾಡ್ತಕ್ಕಂಥದ್ದು. ಅದನ್ನ ನಾವು ಸೊಸೈಟಿ ಮೂಲಕ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಈ ರೀತಿ ಇರ್ತಕ್ಕಂಥ ಸೊಸೈಟಿ ಮೂಲಕ ನಾವು ಡೆಲಿವರಿನ ಕೊಟ್ಟು ಅದರಿಂದ ರೈತರನ್ನ ಪರ್ಚೇಸ್ ಮಾಡ್ಕೊಂಡು ಹೋಗಕ್ಕೆ ಹೇಳ್ತಾ ಇದೀವಿ. ಹೀಗಾಗಿ ಈ ಮೀನಿನ ಮೂಳೆ ಸಾವಯವ ರೂಪದಲ್ಲಿ ನಿಮಗೆ ಈ ಗೊಬ್ಬರ ಸಿಗೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತೆ. ಭೂಮಿ ಫಲವತ್ತತೆ ಆಗೋದ್ರ ಜೊತೆಗೆ ಎರೆಹುಳುಗಳು ಉತ್ಪಾದನೆ ಆಗ್ತವೆ. ಎರೆಹುಳುಗಳು ಉತ್ಪಾದನೆ ಆಗ್ತಿದ್ದಂಗೆ ಗಿಡದ ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ. ಗಿಡದ ಆಯಸ್ಸು ಜಾಸ್ತಿ ಆದ್ರೆ ಗಿಡದ ಆರೋಗ್ಯ ಜಾಸ್ತಿ ಆಗಿ ಏನಾಗುತ್ತೆ, ನಿಮ್ಮ ಒಳ್ಳೆ ಇಳುವರಿಯನ್ನ ತಗೊಳೋಕೆ ಸಾಧ್ಯ ಆಗುವಂಥದ್ದು. ನಮ್ಮ ಟೋಟಲ್ ಆಗಿ ನಮ್ಮ ಗೊಬ್ಬರವನ್ನ ಹಾಕಿ ನೀವು ಈಗ ರೈತರು ಕೆಮಿಕಲ್ ಗೊಬ್ಬರವನ್ನ ಹಾಕಿ ಯೂಸ್ ಮಾಡ್ತಾರೋ ಅಥವಾ ಸಾವಯವ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಗೊಬ್ಬರವನ್ನ ಹಾಕಿ 25% ಆ ಗೊಬ್ಬರಕ್ಕಿಂತ ನಾವು ಇಳುವರಿಯನ್ನ ಜಾಸ್ತಿಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ರೈತ ಬಾಂಧವರು ನಾವು ಹೇಳುವಂಥದ್ದು ಇಷ್ಟೇ, ಕೆಮಿಕಲ್ ಗೊಬ್ಬರ ಅಂದ್ರೆ ರಾಸಾಯನಿಕ ಗೊಬ್ಬರವನ್ನ ಆಲ್ಮೋಸ್ಟ್ ಕಡಿಮೆ ಮಾಡ್ಕೊಂತ ಬನ್ನಿ. ಯಾಕಂದ್ರೆ ಈಗ ಇದು ಈಗ ಯಜಮಾನ್ರು ತಗೊಂಡ್ರೆ, ಈಗ ಚಂದ್ರಪ್ಪ ಅವ್ರನ್ನ ತಗೊಂಡ್ರೆ ಈಗ ಅವ್ರ ವಯಸ್ಸು ನಾವು ಬಾಳ್ತೇವೆಲ್ಲ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಅವ್ರು ತಿನ್ನಕಂತಹ ಫುಡ್ಡು ಒಂದು ಸಾವಯವ ರೂಪದಲ್ಲಿ ಬೆಳ್ಕೊಂಡು ತಿನ್ನುವಂಥದ್ದು. ಹಾಗಾಗಿ ಇದೇನಾಗುತ್ತೆ ಅಂದ್ರೆ ಎಲ್ಲ ಅನೇಕ ರೀತಿಯ ರೋಗಗಳಿಗೆ ತುತ್ತಾಗಿರ್ತಕ್ಕಂಥದ್ದು, ಮನುಷ್ಯರಾಗ್ಲಿ ಅಥವಾ ಬೆಳೆಗಳಾಗ್ಲಿ. ಹಾಗಾಗಿ ಕೆಮಿಕಲ್ ಗೊಬ್ಬರವನ್ನ ಆಲ್ಮೋಸ್ಟ್ ಕಡಿಮೆ ಮಾಡ್ಕೊಂತ ಬಂದು ಇಂತಹ ಮೀನಿನ ಗೊಬ್ಬರವನ್ನ ಯೂಸ್ ಮಾಡೋದ್ರಿಂದ ನೀವು ಒಳ್ಳೆ ರೀತಿಯಲ್ಲಿ ಫಸಲು ಕಾಣಬಹುದು, ಒಳ್ಳೆ ರೀತಿಯಲ್ಲಿ ತೋಟವನ್ನ ಅಭಿವೃದ್ಧಿ ಪಡಿಸ್ಬೋದು ಅಂತ ನಾನು ಮಾತಿಗೆ ಹೇಳ್ತಾ ಇದ್ದೀನಿ. ವಿಸ್ತೃತ ಆಗ್ರೋ ಇಂಡಸ್ಟ್ರಿ ಕುಂದಾಪುರ ಈ ಒಂದು ಮೀನಿನ ಮೂಲವೃತ್ತ ಹೊಂದಿರತಕ್ಕಂಥ ಗೊಬ್ಬರವನ್ನ ಎಲ್ಲರೂ ಯೂಸ್ ಮಾಡಿ ಅಂತ ನಿಮಗೆ ಕೇಳ್ಕೊಂತೀನಿ. ಎಲ್ಲರಿಗೂ ಧನ್ಯವಾದಗಳು.